ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗಿಲ್ಲಿ ನೇಪಾಳ ಟೂರ್ ಮುಗಿಸಿ ಇಂಡಿಯಾಕ್ಕೆ ಬರ್ತಾ ಇದ್ದೀವಿ, ಅದನ್ನು ತೋರಿಸ್ತಾ ಇದ್ದೀನಿ.
Nepal.
Bye bye Nepal.
Bye bye. ನಾವು ಇಂಡಿಯಾಕ್ಕೆ ಹೋಗ್ತಾ ಇದ್ದೀವಿ.
Bye bye Nepal.
Bye bye Nepal, bye, good night.
ನೇಪಾಳದಿಂದ ನಾವು ರಾತ್ರಿ ಹೊರಟು ರಾತ್ರಿ 1 ಗಂಟೆಗೆ ಬಸ್ತಿ ಬಂದು ಮುಟ್ಟಿದ್ವಿ. ಬಸ್ತಿ ಬಂದು ಇಳ್ಕೊಂಡು ಉಳ್ಕೊಂಡು ಆ ದಿನ ಅಲ್ಲೇ ಉಳಿದು, ಮಾರನೇ ದಿವಸ ಅಲ್ಲೇ ಉಳಿದು, ಅದಕ್ಕೂ ಮಾರನೇ ದಿನ ನಾವು ಹೊರಡ್ತೀವಿ. ಹಿಂದಿನ ದಿನ ರಾತ್ರಿ ನಾವೆಲ್ಲ ಫೋಟೋ ತೆಗೆಸ್ಕೊಂಡ್ವಿ. ಅಜ್ಜಿ ಇದ್ದಾರೆ ಅಲ್ಲಿ ಅವ್ರ ಮನೆಗೆ, ಅಜ್ಜಿ ಜೋಡಿ ಎಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ. ಇದು ಅವ್ರ ಮನೆಯ ಫ್ಯಾಮಿಲಿಯವ್ರ ಫೋಟೋ. ಮಗಳು ಒಬ್ಬಳು ಓದಲಿಕ್ಕೆ ಹೊರಗಡೆ ಇದ್ದಾಳೆ. ಟೋಟಲ್ 8 ಮಂದಿ ಇದ್ದಾರೆ ಅವ್ರ ಮನೆಯೊಳಗೆ. ಹಾಗಾಗಿ ಫೋಟೋ ಎಲ್ಲ ಮುಗಿಸ್ಕೊಂಡು ನಾವು ಮಾರನೇ ದಿನ ಬೆಳಗ್ಗೆ ರೆಡಿಯಾಗಿ ಅಯೋಧ್ಯೆ ತನಕ ಅವ್ರ ಕಾರಲ್ಲಿ ಬಂದ್ವಿ. ಇದು ಸರಿಯೂ ನದಿ. ನಿಮಗೆ ನಾನು ಮೊದಲೊಂದು ವಿಡಿಯೋದಲ್ಲಿ ಹಾಕಿದ್ದೆ ನೋಡಿರಿ, ಅಯೋಧ್ಯದಲ್ಲಿ ಸರಿಯೂ ನದಿ ಹಾಕಿದ್ದೆ. ನಮಗೆ ವಾಪಸ್ ಹೋಗುವಾಗ ಈ ಸರಿಯೂ ನದಿ ಸೇತುವೆ ಮೇಲೆ ಹೋಗಬೇಕು. ಸುಮಾರು ಒಂದು 2 ಕಿಲೋಮೀಟ್ರ್ ಇದೆ ಸೇತುವೆ. ಈಗ ನಾವು ಅಯೋಧ್ಯದಲ್ಲಿ ಇರುವ ಏರ್ಪೋರ್ಟಿಗೆ ಬಂದ್ವಿ. ಇಲ್ಲಿಂದ ನಾವು 2.5 ತಾಸಿಗೆ ಬೆಂಗಳೂರಿಗೆ ಹೋಗ್ತೀವಿ. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೊಂದು ವಿಷಯ, ನಿಮಗೆ ಯಾವುದೇ ಟೂರ್ ಪ್ಯಾಕೇಜ್ ಬೇಕಂದರೆ ಚೆನ್ನಾಗಿ ಕರ್ಕೊಂಡು ಹೋಗಿ ಚೆನ್ನಾಗಿ ಕರ್ಕೊಂಬರೋರು ಅಂದರೆ ತುಂಬ ಕಾಳಜಿಯಿಂದ ನೋಡ್ಕೋತಾರೆ. ಆಮೇಲೆ ಒಳ್ಳೊಳ್ಳೆ ಸ್ಟಾರ್ ಹೋಟೆಲ್ಗಳನ್ನೇ ರೂಮ್ ಕೊಡ್ತಾರೆ, ಸ್ಟಾರ್ ಹೋಟೆಲ್ಗಳಲ್ಲಿ ರೂಮ್ ಕೊಡ್ತಾರೆ. ಊಟ ಅಂತೂ ಸೂಪರ್ ಇರುತ್ತೆ. ಅವರೇ ಅಡುಗೆ ಭಟ್ರು ಕರ್ಕೊಂಡು ಹೋಗ್ತಾರೆ. ಹೀಗಿದ್ದಿದ್ದು ಒಂದು ಪ್ಯಾಕೇಜ್ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ನೀವು ನನ್ನ ನಂಬರಿಗೆ ಕಾಲ್ ಮಾಡಿರಿ, ನಾನು ಅವ್ರ ನಂಬರ್ ಕೊಡ್ತೀನಿ ನಿಮಗೆ. ಹೀಗೆ ಏರ್ಪೋರ್ಟ್ ಒಳಗೆ ಹೋಗಿ ನಾವು ವಿಮಾನದೊಳಗೆ ಹತ್ತಿ ಕುಳಿತುಕೊಂಡ್ವಿ. ಈಗ ಇನ್ನೆರಡೂವರೆ ತಾಸಿಗೆ ವಿಮಾನ ಬೆಂಗಳೂರಿಗೆ ನಮ್ಮನ್ನು ಕರ್ಕೊಂಡೋಗಿ ಬಿಡುತ್ತೆ. ನೆಲ ಬಿಟ್ಟು ಅಂದರೆ ಭೂಮಿಯಿಂದ ಮೇಲೆ ವಿಮಾನ ಎಷ್ಟು ಎತ್ತರ ಹಾರುತ್ತೆ ಅಂತ ನಾನಿಲ್ಲಿ ಸ್ವಲ್ಪದಲ್ಲಿ ನಿಮಗೆ ತೋರಿಸಿದ್ದೀನಿ. ನಮಗೆ ಮೋಡ ಕಾಣುತ್ತಲ್ವಾ, ಆ ಮೋಡದಕ್ಕಿಂತ ಮೇಲೆ ವಿಮಾನ ಹಾರುತ್ತಾ ಇರ್ತದೆ. ನಾನು ನಿಮಗಿಲ್ಲಿ ಕಾಣಿಸಿದ್ದೀನಿ ಅದನ್ನು. ಅಂದರೆ ವಿಮಾನ ಮೇಲಿರುತ್ತೆ, ಕೆಳಗಡೆ ಒಂದು ಸ್ವಲ್ಪ ಮೋಡ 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 ಇರುತ್ತೆ, ಅದನ್ನು ಮುಂದೆ ತೋರಿಸಿದ್ದೀನಿ.
ಆಮೇಲೆ ಮುಂದೆ ಮೇಲಂತೂ ಆಕಾಶ ಇರುತ್ತೆ, ಎಷ್ಟು ಎತ್ತರ ಹೋಗುತ್ತೆ ಅಂತ ನಮಗಂತೂ ಗೊತ್ತಾಗಲ್ಲ. ಆದರೆ ಮೇಲೆ ಹೋದ ಮೇಲೆ ನಾವು ಫೋಟೋ ಹೊಡಿಬಾರ್ದಂತ ಅನೌನ್ಸ್ ಮಾಡ್ತಾರೆ. ಅವ್ರು ಅನೌನ್ಸ್ ಮಾಡೋವರೆಗೆ ಮಾತ್ರ ನಾನು ಫೋಟೋ ಹೊಡೆದಿದ್ದೀನಿ, ಆಮೇಲೆ ನಿಲ್ಲಿಸಿದ್ದೀನಿ. ಆಮೇಲೆ ಬೆಂಗಳೂರು ಇಳಿದ ತಕ್ಷಣ ಒಂಥರ ನಮ್ಮ ಬೆಂಗಳೂರು ಅಂಥೇಳಿ ಖುಷಿಯಾಗ್ಬಿಡ್ತು. ಅಲ್ಲೊಂದು ಸ್ವಲ್ಪ ಫೋಟೋ ಹೊಡೆದಿದ್ದೀನಿ, ಅದನ್ನು ಹಾಕ್ತೀನಿ ನೋಡಿರಿ. ಇವಾಗ ವಿಮಾನ ಮೇಲೆ ಏರ್ತಾ ಇದೆ, ಕೆಳಗಡೆ ನಮಗೆ ಮೋಡ ಎಲ್ಲ ಕಾಣ್ತಾ ಇದೆ. ಇದೆ ಮೋಡ ನೋಡ್ರಿ. ಇದಕ್ಕಿಂತ ಮೇಲೆ ನಾವಿದ್ದೀವಿ. ಮೋಡ ಪ್ಲಸ್ ನೆಲ ಎರಡೂ ಕಾಣ್ತಾ ಇದೆ ನೋಡ್ರಿ. ಈಗ ನಾವು ಮೇಲೆ ಏರಿ ನಮ್ಮ 2.5 ತಾಸಿಗೆ ನಮ್ಮ ಬೆಂಗಳೂರಿಗೆ ಬಂದು ಇಳಿದ್ವಿ. ಇದೇ ನಮ್ಮ ಬೆಂಗಳೂರು ಏರ್ಪೋರ್ಟ್. ಇಲ್ಲಿ ಬಂದ ನಂತರ ನಾವು ಮತ್ತು ಹೊರಗಡೆ ಹೋಗಿ ನಮ್ಮ ಬ್ಯಾಗೆಲ್ಲ ತಗೊಂಡು ಬಂದ್ವಿ. ಅಲ್ಲಿಂದ ಹುಬ್ಬಳ್ಳಿಗೆ ಬಂದ್ವಿ. ಮಾರ್ನಿಂಗ್ 5 ಗಂಟೆಯಿಂದ ಬಸ್ತಿಯಿಂದ ಹೊರಟು ರಾತ್ರಿ 1 ಗಂಟೆ ಅಂದರೆ ನಾವು ಹುಬ್ಬಳ್ಳಿ ಧಾರವಾಡಕ್ಕೆ ಬಂದು ಮುಟ್ಟಿದ್ವಿ. ವೀಕ್ಷಕರೇ, ನಾವು 13ನೇ ತಾರೀಕಿಗೆ ಹುಬ್ಬಳ್ಳಿಗೆ ಬಂದು ಮುಟ್ಟಿದ್ವಿ. ಆದರೆ ಈ ವಿಡಿಯೋ ಹಾಕಲಿಕ್ಕೆ ಅನಿವಾರ್ಯ ಕಾರಣದಿಂದ ತಡವಾಯಿತು. ನಮ್ಮ ಬೆಂಗಳೂರು ಏರ್ಪೋರ್ಟ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ವಾ, ತುಂಬ ಚೆನ್ನಾಗಿದೆ, ತುಂಬ ಕ್ಲೀನ್ ಇದೆ, ತುಂಬ ಚೆನ್ನಾಗಿದೆ. ಈಗ ನಾವು ಹುಬ್ಬಳ್ಳಿಯತ್ತ ಪಯಣ ಬೆಳೆಸಿದ್ವಿ. ಹುಬ್ಬಳ್ಳಿಗೆ ಹೋಗಿ ಮನೆಗೆ ಬಂದು ತಲುಪ್ತೀವಿ. ಆದರೆ ರಾತ್ರಿ ಆಯಿತು. ಇಲ್ಲಿ ಬರೋವರೆಗೆ ಸಾಮಾನ್ಯ 1 ಗಂಟೆ ರಾತ್ರಿ ಆಯಿತು. ಆಮೇಲೆ ನಾವು ಆಟೋ ಮಾಡಿಕೊಂಡು ನಮ್ಮ ಮನೆ ನಾವು ಬಂದ್ವಿ. ಧನ್ಯವಾದಗಳು.